ಉತ್ಸವ ಉತ್ಸವ ಮಾನವರಿಗೆ, ಉತ್ಸವ ಉತ್ಸವ ಮಾನವರಿಗೆ, ಉತ್ಸವ ಉತ್ಸವ ಮಾನವರಿಗೆ, ಉತ್ಸವ ಉತ್ಸವ
ಏನು ಕುಮಾರ, ಏನೋ ಒಂದು ಒಳ್ಳೆ ಮೂಡ್ನಲ್ಲಿ ಇದೆ ಇವತ್ತು. ಏನೋ ಒಂದು ಹಾಡು ಕೇಳ್ತಿದೆ ಅಲ್ಲಪ್ಪ.
ಹೌದು ಸುರೇಶ, ಒಳ್ಳೆ ಹಾಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ನಮ್ಮ ಚರ್ಚಿನ ಯವನಸ್ಥರು ಈ ರಾಗ ಹಾಡುವವರಾಗಿದ್ದಾರೆ, ನಮ್ಮ ಕ್ರಿಸ್ತ ಜಯಂತಿಗೋಸ್ಕರ.
ಕುಮಾರ್, ಈ ಕ್ರಿಸ್ತ ಜಯಂತಿ ಬಗ್ಗೆ ಸ್ವಲ್ಪ ತಿಳುವಳಿಬೇಕಾಗಿದೆ. ಕ್ರಿಸ್ತ ಜಯಂತಿ ಅಂತ ಹೇಳಿದ್ರೆ ನನಗೆ ತುಂಬಾ ಆನಂದ. ಅದೇನ್ ಗೊತ್ತಾ? ಒಳ್ಳೊಳ್ಳೆ ಊಟ, ಒಳ್ಳೊಳ್ಳೆ ಮ್ಯೂಸಿಕ್, ಡ್ರಿಂಕ್ ಅಂಡ್ ಡ್ಯಾನ್ಸ್. ಮತ್ತೆ ನೋಡ್ತೇನೆ ಇಂಥ ಸಂಗತಿ ಪ್ರತಿಯೊಂದು ಧರ್ಮಗಳಲ್ಲಿ, ಪ್ರತಿಯೊಂದು ಜಾತಿಯಲ್ಲಿ ಇದೇ ನೋಡ್ತೇನೆ. ಆದ್ರೆ ಕ್ರಿಸ್ತ ಜಯಂತಿಯು ಕೇವಲ ಊಟ, ಕುಡಿಕುತನ, ಡ್ಯಾನ್ಸ್ ಅಷ್ಟೇ ಅಲ್ಲ ಕಾಣ್ತದೆ. ಇದರ ಮುಖ್ಯ ಕಾರಣ ಸ್ವಲ್ಪ ತಿಳಿಸ್ತೀಯಾ?
ಬಹಳ ದಿವಸಗಳಿಂದ ಇದರ ವಿಷಯವಾಗಿ ಹೇಳಬೇಕೆಂಬ ಮನಸ್ಸು ಮಾಡಿದ್ದೆ, ಆದರೆ ಯಾವ ಸಮಯವೂ ಸಿಗಲಿಲ್ಲ. ಆದರೆ ನೀನೇ ಇದರ ವಿಷಯ ಕೇಳಿದ್ದ ಕಾರಣ ನನಗೆ ತುಂಬಾ ಆನಂದ. ಸುರೇಶ, ಪ್ರತಿಯೊಂದು ಹಬ್ಬಗಳಲ್ಲಿ ಆನಂದ, ಸಡಗರ ಮಾಡುವುದು ತುಂಬಾ ಸಾಧಾರಣವಾದ ವಿಷಯವಾಗಿದೆ. ಆನಂದ ಬರುವ ಮೊದಲು ದುಃಖ, ಕಷ್ಟಗಳು ಬರುವುದು ಕೂಡ ಒಂದು ಸಾಧಾರಣ ವಿಷಯ. ದೇವರು ಮನುಷ್ಯನನ್ನು ಆನಂದದಿಂದಿರಲು ಉಂಟು ಮಾಡಿದ್ದಾನೆ. ಆದರೆ ಮನುಷ್ಯನು ನಿಜವಾದ ಆನಂದವನ್ನು ಕಳೆದುಕೊಂಡಿದ್ದಾನೆ ಮತ್ತು ಮನುಷ್ಯನ ಜೀವಿತ ಕಷ್ಟ, ಸಂಕಟ, ಭಯಗಳಿಂದ ಕೂಡಲ್ಪಟ್ಟಿದೆ. ಒಂದು ವೇಳೆ ಮನುಷ್ಯನ ಜೀವಿತ ಕೇವಲ ಹಗೆತನ, ದುಷ್ಟ ವಿಚಾರ, ಮೋಸತನ, ವ್ಯಭಿಚಾರ ಜೀವನ, ಕಳ್ಳತನಗಳಿಂದ ಕೂಡಿದ್ದರೆ ಅದಕ್ಕೆ ಮನುಷ್ಯನೇ ಕಾರಣ ಅಲ್ಲವೇ?
ಈ ಎಲ್ಲಾ ಸಂಗತಿಗಳು ಎಲ್ಲಿಗೆ ಉತ್ಪತ್ತಿಯಾದವು? ಇವು ಇವುಗಳಿಂದ ಮನುಷ್ಯನಿಗೆ ಬಿಡುಗಡೆ ಇದೆಯಾ?
ಹೌದು ಸುರೇಶ, ಮನುಷ್ಯನಿಗೆ ಇದೆ. ಜೀವನದಲ್ಲಿ ಈ ಎಲ್ಲಾ ಕೆಟ್ಟ ಸ್ವಭಾವದಿಂದ ಬಿಡುಗಡೆ ಇದೆ.
ಹಾಗಾದ್ರೆ ನಿಮ್ ಬೈಬಲ್ಲು ಮನುಷ್ಯನ ವಿಷಯವಾಗಿ ಏನು ಮಾತಾಡ್ತದೆ?
ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ಗಂಡು ಹೆಣ್ಣಾಗಿ ಮಾಡಿದನು ಮತ್ತು ಅವರನ್ನು ಒಂದು ಒಳ್ಳೆಯ ವನದಲ್ಲಿ ಇಟ್ಟಿದ್ದನು. ಆದರೆ ಮನುಷ್ಯನು ಪಾಪದಲ್ಲಿ ಬೀಳುತ್ತಾನೆ. ಅವರ ಪಾಪಗಳಿಂದ ಬಿಡಿಸಲು ತನ್ನ ಸ್ವಂತ ಮಗನನ್ನು ಕಳುಹಿಸಲು ಮಾಡಿದ ಉಪಾಯಗಳನ್ನು ನಾವು ಕಣ್ಣಾರೆ ನೋಡೋಣ ಬಾ.
ದೇವರು ಮನುಷ್ಯನನ್ನು ಉಂಟು ಮಾಡಿ ಏದೇನ್ ವನ ತೋಟದಲ್ಲಿ ಇಟ್ಟಿದ್ದನು. ಇವರು ದೇವರ ಸ್ವರೂಪದಲ್ಲಿ ಮಾಡಲ್ಪಟ್ಟವರು. ದೇವರ ಜೊತೆಗೆ ಒಳ್ಳೆಯ ಸಂಪರ್ಕವನ್ನು ಇಟ್ಟುಕೊಂಡಿದ್ದವರು. ದೇವರು ಸ್ವಂತ ಇವರ ಜೊತೆಗೆ ಬಂದು ಮಾತಾಡುತ್ತಾ ಅವರಲ್ಲಿ ಅನ್ಯೋನ್ಯತೆ ಇಟ್ಟಿದ್ದನು. ಇವರಲ್ಲಿ ಯಾವ ಪಾಪ ಇರಲಿಲ್ಲ, ಯಾವ ಕೆಟ್ಟ ಸ್ವಭಾವ ಹಾಗೂ ಯಾವ ಕೆಟ್ಟ ಯೋಚನೆ ಇರಲಿಲ್ಲ. ದೇವರು ಹೇಳಿದ್ದು,
ಆದಾಮನೇ ಮತ್ತು ಹವಳೆ, ಕೇಳಿರಿ, ತೋಟದಲ್ಲಿರುವ ಎಲ್ಲಾ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು. ಆದರೆ ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿನ್ನಬಾರದು. ತಿಂದರೆ ಸಾಯುವೆ.
ತಿಂದರೆ ಸಾಯುವೆವು.
ಕೇಳಿದೆಯಾ ಹವಳೆ? ತಿಂದರೆ ಸಾಯುವಂತೆ. ಏನವ್ವ ಹವಳೆ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ತಿನ್ನಬಾರದೆಂದು ದೇವರು ಅಪ್ಪಣೆ ಕೊಟ್ಟಿರುವುದು ನಿಜವೋ?
ತೋಟದಲ್ಲಿ ಇರುವ ಮರಗಳ ಹಣ್ಣುಗಳನ್ನು ನಾವು ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿರುವ ಈ ಮರದ ಫಲದ ವಿಷಯವಾಗಿ ಅದನ್ನು ತಿನ್ನಲೂಬಾರದು, ಮುಟ್ಟಲೂಬಾರದು. ತಿಂದರೆ ಸಾಯುವೆವು.
ನೀವು ಸಾಯುವುದಿಲ್ಲ. ನೀವು ಈ ಹಣ್ಣನ್ನು ತಿಂದರೆ ನಿಮ್ಮ ಕಣ್ಣುಗಳು ತೆರೆಯಲ್ಪಡುವವು. ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತುಕೊಳ್ಳುವಿರಿ. ತಿನ್ನು ಹವಳೆ, ತಿನ್ನು.
ಓಹೋ, ದೇವರು ಈ ಸಂಗತಿಗಳನ್ನೆಲ್ಲ ಹೇಳಿಲ್ಲ. ಈ ಫಲ ಬಹು ಸುಂದರವಾಗಿದೆ, ತಿನ್ನಲು ತುಂಬಾ ರುಚಿಕರವಾಗಿರಬಹುದು. ನಾನು ಇದನ್ನು ತಿನ್ನುತ್ತೇನೆ, ಆದಾಮನಿಗೂ ಕೊಡುತ್ತೇನೆ. ಆದಾಮನೇ, ಬಾ ಇಲ್ಲಿ, ತಿನ್ನು, ತುಂಬಾ ಚೆನ್ನಾಗಿದೆ.
ಏನು ಹವಳೆ ಇದು? ನೋಡಲು ಬಹಳ ಸುಂದರವಾಗಿದೆಯಲ್ಲ. ಇದೊಂದು ಒಳ್ಳೆಯ ಫಲ, ತುಂಬಾ ರುಚಿಯಾಗಿದೆ. ಇದೇನು ದೇವರು ಆಜ್ಞಾಪಿಸಿದ ಮರದ ಹಣ್ಣಂತಾಗಿದೆಯಲ್ಲ?
ಹೌದು.
ಅಯ್ಯೋ, ಮುಗಿಯಿತು. ದೇವರ ಕೋಪ ನಮ್ಮ ಮೇಲೆ ಬಂದ ಹಾಗೆ ಇನ್ನು ಮೇಲೆ.
ಆದಾಮನೇ, ಆದಾಮನೇ, ನೀನು ಎಲ್ಲಿರುವಿ?
ನೀನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ನಾನು ಕೇಳಿ ಬೆತ್ತಲೆಯಾಗಿದ್ದೇನಲ್ಲ ಎಂದು ಹೆದರಿ ಅಡಗಿಕೊಂಡಿದ್ದೇನೆ.
ಆದಾಮನೇ, ನೀನು ಬೆತ್ತಲೆಯಾಗಿದ್ದೆಂದು ಹೇಳಿದುರಾರು? ತಿನ್ನಬಾರದೆಂದು ಆಜ್ಞಾಪಿಸಿದ ಹಣ್ಣನ್ನು ತಿಂದಿಯಾ?
ನೀನು ನೀನು ಕೊಟ್ಟ ಈ ಸ್ತ್ರೀಯು ಆ ಮರದ ಹಣ್ಣನ್ನು ನನಗೆ ಕೊಟ್ಟಳು ಮತ್ತು ನಾನು ಅದನ್ನು ತಿಂದು ಬಿಟ್ಟೆನು.
ಸ್ತ್ರೀಯೇ, ಇದೇನು ನೀನು ಮಾಡಿದ್ದು?
ಸರ್ಪವು ನನ್ನನ್ನು ವಂಚಿಸಿತು, ನಾನು ಅದನ್ನು ತಿಂದೆನು.
ಸೈತಾನನೇ, ನೀನು ಈ ಕಾರ್ಯ ಮಾಡಿದ್ದರಿಂದ ಎಲ್ಲಾ ಪಶುಗಳಲ್ಲಿ, ಅಡವಿಯ ಎಲ್ಲಾ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ. ನೀನು ಹೊಟ್ಟೆಯಿಂದ ಹರಿದು ನಿನ್ನ ಜೀವಮಾನದ ದಿನಗಳೆಲ್ಲ ಮಣ್ಣೇ ತಿನ್ನುವೆ. ನಿನಗೂ ಈ ಸ್ತ್ರೀಗೂ, ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರೋ ಹಾಗೆ ಮಾಡುವೆನು. ಈಕೆ ಸಂತಾನವು ನಿನ್ನ ತಲೆಯನ್ನು ಜಜ್ಜೋದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವೆ. ಹವ್ವಳೆ, ನೀನು ಗರ್ಭಿಣಿಯಾಗಿರೋ ಕಾಲದಲ್ಲಿ ಬಹಳ ಸಂಕಟ ಪಡಬೇಕೆಂದು ನಾನು ನೇಮಿಸಿದ್ದೇನೆ. ಕಷ್ಟದಿಂದಲೇ ಮಕ್ಕಳನ್ನು ಹೆರುವೆ. ಗಂಡನ ಮೇಲೆ ನಿನಗೆ ಆಶೆ ಇರುವುದು, ಅವನು ನಿನಗೆ ಒಡೆಯನಾಗ. ಆದಾಮನೇ, ತಿನ್ನಬಾರದೆಂದು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ನಿನ್ನ ಹೆಂಡತಿಯ ಮಾತನ್ನು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಆ ಭೂಮಿಯಲ್ಲಿ ಮುಳ್ಳು ಗಿಡಗಳು, ಕಳೆಗಳು ಬಹಳವಾಗಿ ಹುಟ್ಟು ಹೊಲದ ಫಲವನ್ನು ಅನುಭವಿಸುವಿ. ನೀನು ತಿರುಗಿ ಮಣ್ಣಿಗೆ ಸೇರೋ ತನಕ ಬೆವರಿಡುತ್ತಾ ಬೆವರಿಡುತ್ತಾ ಬೇಕಾದ ಆಹಾರವನ್ನು ಸಂಪಾದಿಸಬೇಕು. ಹೊರಡ್ರಿ ಇಲ್ಲಿಂದ.
ಈ ರೀತಿ ಮನುಷ್ಯನು ಪಾಪ ಮಾಡಿ ದೇವರಿಂದ ದೂರಾದನು. ದೇವರ ಅನ್ಯೋನ್ಯತೆ ಮುರಿದು ಹೋಯಿತು. ಭೂಮಿಯ ಮೇಲೆ ಜನರು ಹೆಚ್ಚುತ್ತಾ ಬರಲು ಅವರು ಕೆಟ್ಟತನಕ್ಕೆ ಕರ್ತನ ಹೃದಯದಲ್ಲಿ ನೊಂದುಕೊಂಡನು. ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟನು. ಆದರೆ ಇವರೆಲ್ಲ ದೇವರ ಸೃಷ್ಟಿಯೇ. ದೇವರು ಮನುಷ್ಯರನ್ನು ತನ್ನ ಹತ್ರ ಸೆಳೆಯಲು ಪ್ರಯತ್ನಿಸುತ್ತಾನೆ. ಹೇಗಾದರೂ ಅವರನ್ನು ಕ್ಷಮಿಸಿ ತನ್ನ ಹತ್ರ ತರುವ ಏರ್ಪಾಡು ಮಾಡುತ್ತಾನೆ. ಸುರೇಶ, ಮನುಷ್ಯನ ಗರ್ವ ಹೆಚ್ಚುತ್ತಾ ಬಂತು. ಅವರು ದೇವರ ಸಮಾನರೆಂದು ಅವರನ್ನು ತಿಳಿದುಕೊಂಡರು.
ಬನ್ನಿರಿ ಬನ್ನಿರಿ, ನಾವೆಲ್ಲರೂ ಕೂಡಿ ಒಂದು ಗೋಪುರವನ್ನು ಕಟ್ಟೋಣ. ನಾವೆಲ್ಲರೂ ಈಗ ದೇವರ ಸಮಾನರಾಗಿದ್ದೇವೆ. ನಾವು ಕೂಡ ದೇವರ ಹಾಗೆ ಆಗಿದ್ದೇವೆ. ಬನ್ನಿರಿ, ಒಳ್ಳೊಳ್ಳೆ ಸುಟ್ಟ ಇಟ್ಟಿಗೆಗಳನ್ನು ಮಾಡೋಣ. ಒಂದು ದೊಡ್ಡ ಪಟ್ಟಣವನ್ನು, ಆಕಾಶ ಮುಟ್ಟುವ ಗೋಪುರವನ್ನು ಕಟ್ಟಿ ದೊಡ್ಡ ಹೆಸರನ್ನು ಪಡೆಯೋಣ.
ನರಪುತ್ರರು ಕಟ್ಟುತ್ತಿದ್ದ ಆ ಪಟ್ಟಣವನ್ನು, ಗೋಪುರವನ್ನು ನೋಡುವುದಕ್ಕೆ ಕರ್ತನು ಇಳಿದು ಬಂದನು.
ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ. ಪ್ರಾರಂಭದಲ್ಲೇ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ. ನಾವು ಇಳಿದು ಇವರಲ್ಲಿ ಒಬ್ಬರ ಮಾತು ಒಬ್ಬರಿಗೆ ತಿಳಿದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ.
Tell the people to be ready.
ಏನು ಮಾತಾಡುತ್ತಿದ್ದಾರೆ ಏನೂ ತಿಳಿಯದು.
ഒന്നും മനസ്സിലാവുന്നില്ലല്ലോ.
वो क्या बात कर रहा है, कुछ भी नहीं समझ में आ रहा है। ओ ये ये क्या बात कर रहा है, समझ में क्या समझ में नहीं आ रहा है।
ಏನಪ್ಪ ಒಣ್ಣ ತಿಳಿಯಲ್ಲ, ಚುಮ್ಮ ಬೇರೆ ಏನ್ ಮಾಡ್ತಾರೆ?
ये क्या बात कर रहा है, समझ में बस क्या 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 क्या?
ಹೋಗ್ರಿ ರೀ. ಏನ್ ಮಾಡ್ತಾ ಇದ್ದೀರಿ ನೀವು? ಹೋಗ್ರಿ. ಮುಂದೆ ಕರ್ತನು ಅಬ್ರಹಾಮನನ್ನು ತನ್ನ ಸ್ವದೇಶವನ್ನು ಬಿಟ್ಟು ಬಿಡಲು ಹೇಳಿದನು. ತಾನು ತೋರಿಸುವ ದೇಶಕ್ಕೆ ಹೋಗಲು ಅಪ್ಪಣೆ ಕೊಟ್ಟನು. ಅಬ್ರಹಾಮನು ಲೋಟನ ಸಂಗಡ ತನ್ನ ಹೆಂಡತಿಯಾದ ಸಾರಳನ್ನು, ತನ್ನ ಸೊತ್ತು ದಾಸದಾಸಿಯರನ್ನು ತೆಗೆದುಕೊಂಡು ಕರ್ತನ ಮಾತಿನ ಪ್ರಕಾರ ನಡೆದನು. ಆದರೆ ಸಾರಳು ಬಂಜೆಯಾಗಿದ್ದಳು. ಅಬ್ರಹಾಮನಿಗೆ ಮಕ್ಕಳಿರಲಿಲ್ಲ. ಆದರೆ ಕರ್ತನು ಅಬ್ರಹಾಮನಿಗೆ ವಾಗ್ದಾನ ಕೊಟ್ಟನು.
ಅಬ್ರಾಮನೇ, ನೀನಿರುವ ಸ್ಥಳದಿಂದ ದಕ್ಷಿಣ ಉತ್ತರ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು. ನೀನು ನೋಡುವ ದೇಶವನ್ನು ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವೆನು. ನಿನ್ನ ಸಂತಾನದವರನ್ನು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು. ಭೂಮಿಯಲ್ಲಿರುವ ಧೂಳನ್ನು ಲೆಕ್ಕ ಮಾಡುವುದಾದರೆ ನಿನ್ನ ಸಂತಾನವನ್ನು ಲೆಕ್ಕಿಸಲಾದೀತು. ನೀನು ದೇಶದ ಎಲ್ಲಾ ಕಡೆಯಲ್ಲಿಯೂ ತಿರುಗಾಡು, ಇದನ್ನು ನಿನಗೆ ಕೊಡುವೆನು.
ಕರ್ತನು ಹೇಳಿದಂತೆಯೇ ಸಾರಳ ಮೇಲೆ ದಯವಿಟ್ಟು ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದನು. ಹೇಗೆಂದರೆ, ಸಾರಳು ಬಸುರಾಗಿ ದೇವರು ಮೊದಲು ಸೂಚಿಸಿದ ಕಾಲದಲ್ಲಿ ಅಬ್ರಹಾಮನಿಂದ ಅವನ ಮುಪ್ಪಿನಲ್ಲಿ ಮಗನನ್ನು ಹೆತ್ತಳು. ಅವರ ಮಗುವಿಗೆ ಈಸಾಕನೆಂದು ಹೆಸರಿಟ್ಟನು. ಈಸಾಕನು ದೊಡ್ಡವನಾದಾಗ ದೇವರು ಅಬ್ರಹಾಮನನ್ನು ಪರೀಕ್ಷಿಸಿದನು. ಈ ಪರೀಕ್ಷೆಯಿಂದಲೇ ದೇವರು ತನ್ನ ಸ್ವಂತ ಮಗನನ್ನು ಕಳುಹಿಸುವ ಮುನ್ನ ಚಿತ್ರವನ್ನು ತೋರಿಸುತ್ತಾನೆ.
ಅಬ್ರಹಾಮನೇ,
ಇದೋ ಇದ್ದೇನೆ.
ನಿನಗೆ ಪ್ರಿಯನಾಗಿರುವ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೋರಿಯ ದೇಶಕ್ಕೆ ಹೋಗಿ ಅಲ್ಲಿ ಅವನನ್ನು ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸಬೇಕು.
ಇದು ಹೇಗೆ ಸಾಧ್ಯ? ನನ್ನ ಒಬ್ಬನೇ ಮಗನನ್ನು ನಾನು ಸರ್ವಾಂಗ ಹೋಮನ್ನಾಗಿ ಅರ್ಪಿಸಬೇಕೇ? ಇದು ಹೇಗೆ ಸಾಧ್ಯ? ಅಸಾಧ್ಯ. ಕರ್ತನು ಹೀಗೆ ಹೇಳಬಹುದೇ? ಆದರೆ ಅದು ಕರ್ತನ ಮಾತು, ನಾನು ಅದನ್ನು ಪಾಲಿಸಲೇಬೇಕು. ನನ್ನ ಮಗನು ಸತ್ತರೂ ಕರ್ತನು ಅವನನ್ನು ಬದುಕಿಸಲು ಸಮರ್ಥನಾಗಿದ್ದಾನೆ. ಈಸಾಕನೇ, ಈಸಾಕನೇ,
ಏನಪ್ಪ,
ನಾವು ಕರ್ತನನ್ನು ಆರಾಧಿಸಲು ಕರ್ತನು ತೋರಿಸುವ ಬೆಟ್ಟಕ್ಕೆ ಹೋಗಬೇಕು. ಬೇಗ ಸಿದ್ಧನಾಗು.
ಬಹಳ ದೂರ ಹೋಗ್ಬೇಕಪ್ಪ?
ಹೌದು, ಮೋರಿಯಾ ದೇಶದ ಹತ್ತಿರ ಹೋಗಬೇಕು.
ನಾನು ಅಮ್ಮನನ್ನು ಕೇಳಿ ಬರುತ್ತೇನೆ. ಅಮ್ಮ, ಅಪ್ಪನ ಜೊತೆಯಲ್ಲಿ ಆರಾಧನೆಗೆ ಮೋರಿಯಾ ಬೆಟ್ಟಕ್ಕೆ ಹೋಗಿ ಬರುತ್ತೇನೆ.
ಹೋಗು ಮಗನೇ, ಆದರೆ ಬೇಗ ಬರಬೇಕು. ಅಬ್ರಹಾಮನೇ, ಈಸಾಕನನ್ನು ದಕ್ಷತೆಯಿಂದ ನೋಡ್ಕೊಳ್ಳಬೇಕು.
ಇದು ಹೇಗೆ ಸಾಧ್ಯ? ಕರ್ತನ ಮಾತು ಸರಿಯಾಗಿದೆಯೋ? ಕರ್ತನು ಯಾಕೆ ಈ ಪ್ರಕಾರ ಹೇಳಬೇಕು?
ಅಪ್ಪ, ಎಷ್ಟು ದೂರ ಹೋಗಬೇಕು?
ಅಗೋ, ಆ ಬೆಟ್ಟ ಸ್ವಲ್ಪ ದೂರದಲ್ಲೇ ಮಾತ್ರ ಇದೆ.
ಅಪ್ಪ, ನೀನೇನೋ ಬಹಳ ಗಾಬರಿಯಿಂದ ತುಂಬಿದವನಾಗಿದ್ದಿ, ನಿನಗೇನೋ ಕಾಯಿಲೆ ಬಂದಿದೆ.
ಇಲ್ಲ ಇಲ್ಲ ಈಸಾಕನೇ, ನಾನು ಚೆನ್ನಾಗಿದ್ದೇನೆ. ನೀನು ಸ್ವಲ್ಪ ದೂರವಾಗಿ ನಡೆ ಮಗನೇ. ದೇವರು ಇದನ್ನು ಯಾಕೆ ಹೇಳಿದ್ದಾನೆ? ಈ ರೀತಿ ಯಾಕೆ ನಾನು ನನ್ನ ಮಗನನ್ನು ಕಳೆದುಕೊಳ್ಳುವನಾಗಿದ್ದೇನೆ? ಏನು ಮಾಡಬೇಕು? ಏನೂ ಅರ್ಥವಾಗುವುದಿಲ್ಲವಲ್ಲ. ಯೆಹೋವ ದೇವರು ಈ ಕ್ರೂರವಾದ ಸರ್ವಾಂಗ ಹೋಮವನ್ನು ಸ್ವೀಕರಿಸುವನೋ?
ಅಪ್ಪ, ಇಗೋ ಬೆಂಕಿಯು ಕಟ್ಟಿಗೆಯೂ ಇದೆ, ಆದರೆ ಸರ್ವಾಂಗ ಹೋಮಕ್ಕೆ ಬೇಕಾದ ಕುರಿಯಲ್ಲಿ?
ಮಗನೇ, ಹೋಮಕ್ಕೆ ಬೇಕಾದ ಕುರಿಯನ್ನು ದೇವರೇ ಒದಗಿಸುವನು.
ಇದೇ ಆ ಸ್ಥಳ. ಬೇಗ ಬೇಗ ನಾವು ವೇದಿಯನ್ನು ಕಟ್ಟಬೇಕು, ಕಲ್ಲುಗಳನ್ನು ರಾಶಿಯಾಗಿ ಮಾಡಬೇಕು. ಮಗನೇ, ಹೋಗು, ಕಲ್ಲುಗಳನ್ನು ತೆಗೆದುಕೊಂಡು ಬಾ.
ಇದೇನು ಅಪ್ಪ ಏನೇನೋ ಹೇಳುತ್ತಿದ್ದಾನಲ್ಲ, ಏನೂ ಅರ್ಥವಾಗುತ್ತಿಲ್ಲ. ಇನ್ನೆಷ್ಟು ಕಲ್ಲು ತರಬೇಕೋ? ನಡೆದು ನಡೆದು ಬೇಸತ್ತು ಹೋಗಿದ್ದೇನೆ.
ಅಬ್ರಹಾಮನೇ, ಅಬ್ರಹಾಮನೇ,
ಇಗೋ ಇದ್ದೇನೆ.
ನಿನ್ನ ಮಗನ ಮೇಲೆ ಕೈ ಹಾಕಬೇಡ, ಅವನಿಗೆ ಏನೂ ಮಾಡಬೇಡ. ನೀನು ನಿನ್ನ ಒಬ್ಬನೇ ಮಗನನ್ನಾದರೂ ನನಗೆ ಸಮರ್ಪಿಸುವುದಕ್ಕೆ ಹಿಂದೆಗೆಲಿಲ್ಲ. ಆದ್ದರಿಂದ ನೀನು ದೇವರಲ್ಲಿ ಭಯ ಭಕ್ತಿಯುಳ್ಳವೆಂದು ತೋರಿಬರುತ್ತದೆ. ಅಗೋ, ಆ ಪೊದರಿನಲ್ಲಿ ಟಗರು. ಅಬ್ರಹಾಮನೇ, ಕಣ್ಣೆತ್ತಿ ಸ್ವಲ್ಪ ದೂರವಾಗಿ ನೋಡು.
ಓಹೋ, ಅಗೋ, ಮೂವರು ಬಹು ಕಷ್ಟದಿಂದ ಸಾಯುತ್ತಾ ಇದ್ದಾರೆ. ಅವರು ಭೂಮಿಯ ಮತ್ತು ಆಕಾಶದ ಮಧ್ಯದಲ್ಲಿ ನೇತಾಡುತ್ತಿದ್ದಾರೆ. ಅವರ ಮಧ್ಯದಲ್ಲಿರುವನು ದೇವಕುಮಾರನಾಗಿ ಕಾಣುತ್ತಾನೆ.
ಹೌದು, ಮುಂಬರುವ ನನ್ನ ಮಗನದ ಮರಣದ ವಿಷಯವನ್ನು ನಿನಗೆ ನಿನ್ನ ಮಗನ ಮುಖಾಂತರ ತಿಳಿಸುತ್ತೇನೆ.
ಈ ರೀತಿಯಲ್ಲಿ ದೇವರು ಅಬ್ರಹಾಮನಿಗೆ ಯಾವ ಪ್ರಕಾರ ದೇವರು ತನ್ನ ಸ್ವಂತ ಮಗನನ್ನು ಇಡೀ ಲೋಕದ ಪಾಪಕ್ಕಾಗಿ ಸಾಯುತ್ತಾನೆ ಎಂಬುದಾಗಿ ತೋರಿಸಿಕೊಟ್ಟನು. ಯೇಸು ಕ್ರಿಸ್ತನ ಜನನದ ಏಳ್ನೂರು ವರ್ಷಗಳ ಮೊದಲು ಪ್ರವಾದಿಯಾದ ಯೆಶಾಯನು ಕ್ರಿಸ್ತನ ಜನನದ ವಿಷಯವಾಗಿ ಹಾಗೂ ಮರಣದ ವಿಷಯವಾಗಿಯೂ ದೃಷ್ಟಾಂತದ ಮುಖಾಂತರ ತಿಳಿಸಿದನು. ಬನ್ನಿರಿ, ವಾದಿಸುವ ಎಂದು ಕರ್ತನು ಅನ್ನುತ್ತಾನೆ. ನಿಮ್ಮ ಪಾಪಗಳು ಕಡುಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವವು, ಕಿರುಮಂಜು ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವುದು. ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ. ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಈ ಮಾತನ್ನು ಕರ್ತನೇ ನುಡಿಯುತ್ತಾನೆ.
ಅಯ್ಯೋ, ಕೆಟ್ಟದ್ದನ್ನು ಒಳ್ಳೆಯದೆಂದು, ಒಳ್ಳೆಯದನ್ನು ಕೆಟ್ಟದೆಂದು ಬೋಧಿಸಿ, ಕತ್ತಲನ್ನು ಬೆಳಕೆಂದು, ಬೆಳಕನ್ನು ಕತ್ತಲೆಂದು ಸಾಧಿಸಿ, ಕಹಿಯು ಸಿಹಿ, ಸಿಹಿಯು ಕಹಿ ಎಂದು ಸ್ಥಾಪಿಸುವವರ ಗತಿಯನ್ನು ಏನೆಂದು ಹೇಳಲಿ? ಅಯ್ಯೋ, ತಮ್ಮಲ್ಲಿ ತಾವೇ ಜ್ಞಾನಿಗಳೆಂದು ಸ್ವಂತ ಗಣನೆಯಲ್ಲಿ ವಿವೇಕಿಗಳೆಂದು ಭಾವಿಸಿಕೊಳ್ಳುವವರ ಪಾಡು ಏನು ಹೇಳಲಿ? ಅಯ್ಯೋ, ಸುರಪಾನದಲ್ಲಿ ಶೂರರು, ಮದ್ಯ ಮಿಶ್ರಣದಲ್ಲಿ ಸಾಹಸಿಗಳು ಆಗಿ ಲಂಚಕ್ಕೋಸ್ಕರ ದೋಷಗಳನ್ನು ನಿರ್ದೋಷಿಗಳೆಂದು ತೀರ್ಪು ಮಾಡಿ ನ್ಯಾಯವಂತರ ನ್ಯಾಯವನ್ನು ಹಾಳು ಮಾಡುವವರ ಗತಿಯನ್ನು ಏನೆಂದು ಹೇಳಲಿ? ಅವರು ಸೇನಾಧೀಶ್ವರನಾದ ಕರ್ತನ ಉಪದೇಶವನ್ನು ನಿರಾಕರಿಸಿ ಇಸ್ರಾಯೇಲ್ಯರ ಸದಮಲ ಸ್ವಾಮಿಯ ವಾಕ್ಯವನ್ನು ಅಸಡ್ಡೆ ಮಾಡಿದ್ದರಿಂದ ಅಗ್ನಿಯ ನಾಲಿಗೆಗಳು ಒಣಕೊಳೆಯನ್ನು ನುಂಗಿ ಬಿಡುವ ಹಾಗೆ, ಒಣ ಹುಲ್ಲು ಬೆಂಕಿಯಲ್ಲಿ ಕುಗ್ಗುವಂತೆಯೂ ಅವರ ಬೇರು ಕೊಳತು ಅವರ ಹೂವು ಧೂಳಾಗಿ ತೂರಿ ಹೋಗುವುದು. ನಿಮ್ಮ ದೇವರಾದ ಕರ್ತನಿಂದ ಒಂದು ಗುರುತನ್ನು ಕೇಳಿರಿ. ಅದು ಪಾತಾಳದಷ್ಟು ಆಳದಲ್ಲಿದ್ದರೂ ಮೇಲಣ ಲೋಕದಷ್ಟು ಎತ್ತರದಲ್ಲಿದ್ದರೂ ಇರಲಿ, ಕೇಳಿರಿ. ಮನುಷ್ಯನನ್ನು ಬೇಸರಗೊಳಿಸುವುದು ಅಷ್ಟು ದೊಡ್ಡದಲ್ಲವೆಂದೆಣಿಸಿ ನನ್ನ ದೇವನನ್ನು ಬೇಸರಗೊಳಿಸುವಿರಾ? ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ತರುಣಿ ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲೆಂದು ಹೆಸರಿಡುವಳು. ಆದರೆ ಆ ಮಗುವು ದೊಡ್ಡದಾದ ಮೇಲೆ ಅವನ ಮರಣವನ್ನು ನೋಡುತ್ತೇನೆ. ಇಗೋ, ನನ್ನ ಸೇವಕನು ಕೃತಾರ್ಥನಾಗುವನು. ಅವನು ಉನ್ನತನಾಗಿ ಮೇಲಕ್ಕೇರಿ ಮಹೋನ್ನತ ಪದವಿಗೆ ಬರುವನು. ನಿಜವಾಗಿಯೂ ನಮ್ಮ ವ್ಯಾಧಿಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು. ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು. ಪ್ರತಿಯೊಬ್ಬನೂ ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷ ಫಲವನ್ನು ಕರ್ತನು ಅವನ ಮೇಲೆ ಹಾಕಿದನು. ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ಪಥ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು.
ಯೆಶಾಯನು ಹೇಳಿದ ಪ್ರಕಾರವೇ ಆಯಿತು ಸುರೇಶ. ಯೆಶಾಯನೆಂಬ ಪ್ರವಾದಿಯು ಬಂದು ಹೋದ ಮೇಲೆ ಇನ್ನೂ ಅನೇಕ ಪ್ರವಾದಿಗಳು ಪ್ರವಾದನೆಯನ್ನು ಹೇಳಿದರು. ಕೊನೆಯ ಪ್ರವಾದಿಯಾದ ಮಲಾಕಿಯನು ಯೇಸುವಿನ ಮುಂದೆ ಒಬ್ಬ ಸೇವಕನು ಬರುತ್ತಾನೆ, ಆತನು ಎಲಿಯನಾಗಿರುವನು. ಯೇಸುವಿನ ಮುಂದೆ ಸ್ನಾನಿಕನಾದ ಯೋಹಾನನು ಬಂದನು. ಇದೇ ಸಮಯದಲ್ಲಿ ಯೇಸುವಿನ ಜನ್ಮವು ಹೀಗಾಯಿತು. ಫಲಸ್ತೀನ ದೇಶದ ನಾಜರೇತ್ ಎಂಬ ಊರಿನಲ್ಲಿ ಮರಿಯಳೆಂಬ ತರುಣಿ ಇದ್ದಳು. ಅವಳು ತುಂಬಾ ದೇವರನ್ನು ಭಯಭಕ್ತಿಯಿಂದ ಆರಾಧಿಸುತ್ತಿದ್ದಳು. ಒಂದು ದಿವಸ ದೇವದೂತನು ಬಂದು ಆಕೆಗೆ ಹೀಗೆ ಹೇಳಿದನು.
ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ.
ಇದೆಂಥ ಆಶೀರ್ವಾದ!
ಕರ್ತನು ನಿನ್ನ ಸಂಗಡ ಇದ್ದಾನೆ. ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಂದು ಮಗುವನ್ನು ಅಡೆಯುವಿ. ಆತನಿಗೆ ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು. ಆತನು ಯಾಕೋಬಿನ ವಂಶವನ್ನು ಸದಾಕಾಲ ಆಳುವನು. ಆತನು ರಾಜ್ಯಕ್ಕೆ ಅಂತ್ಯವೇ ಇಲ್ಲ.
ಇದು ಹೇಗೆ ಸಾಧ್ಯ? ನಾನು ಪುರುಷನನ್ನು ಅರಿತವಳಲ್ಲವಲ್ಲ.
ನಿನ್ನ ಮೇಲೆ ಪವಿತ್ರ ಆತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು. ಆದುದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗ ನೆನೆಸಿಕೊಳ್ಳುವನು. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ.
ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆಯೇ ನನಗಾಗಲಿ.
ಸಂತೋಷದಿಂದ ನಾ ಬಂದೆ, ನಿನ್ನುಸಿರನ್ನು ಹಿಡಿದೆ, ನಿನ್ನ ನಂಬಿ ಬಾಳಿದೆ, ನಡೆಸು ನೀ ನನ್ನ ಎಂದೆಂದಿಗೂ. ಯೆಹೋವಾ, ಯೆಹೋವಾ, ಯೆಹೋವಾ.
ಯೋಸೆಫ್ ಸಹೋದರ, ನಿನಗೆ ಶುಭವಾಗಲಿ.
ಓಹೋ ಸಹೋದರ ಬಾರ್ನಬಸ್, ಏನಪ್ಪಾ ಇವತ್ತು ಈ ಕಡೆಗೆ ಬರೋಣವಾಯ್ತು ನಿಂದು?
ಯೋಸೆಫ್, ಒಂದು ಗಂಭೀರ ಸಂಗತಿಯನ್ನು ಮಾತಾಡಬೇಕಾಗಿದೆ.
ಅದೇನು ಬಾರ್ನಬಸ್ ಅಂತ ಗಂಭೀರವಾದ ಸಂಗತಿ? ಯಾರ ವಿಷಯ, ಏನು ವಿಷಯ?
ಯೋಸೆಫ್, ಈ ಸಂಗತಿ ನಿನ್ನೆ ವಿಷಯವೇ. ಇಗೋ ಯೋಸೆಫ್, ನಿನ್ನ ಮದುವೆ ನಿಶ್ಚಯ ಕೆಲವೇ ತಿಂಗಳ ಹಿಂದೆ ಆಯಿತು. ಆದರೆ ಇದೇನು ಕೇಳೋದು, ಮರಿಯಳು ಗರ್ಭಿಣಿಯಾಗಿದ್ದಾಳೆ.
ಇದು ಹೇಗೆ ಸಾಧ್ಯ? ಹಾಗಾದರೆ ನಾನು ಮರಿಯಳನ್ನು ಬಿಟ್ಟು ಬಿಡ್ತೇನೆ.
ಆದರೆ ನೀವಿಬ್ಬರೂ ದಾವೀದನ ವಂಶದವರು. ಇದು ಒಂದು ವೇಳೆ ದೇವರಿಂದಾದರೆ ದೇವರೇ ನಿಮ್ಮನ್ನು ಒಂದು ಮಾರ್ಗವನ್ನು ತೋರಿಸನು. ಒಳ್ಳೆಯದು, ದೇವರ ಶಾಂತಿ ನಿಮ್ಮ ಮೇಲೆ ಇರಲಿ.
ಇದು ಹೇಗೆ ಸಾಧ್ಯ? ನಾನು ಗುಪ್ತವಾಗಿ ಮರಿಯಳನ್ನು ಬಿಟ್ಟು ಬಿಡ್ತೇನೆ.
ಎಲೈ ಯೋಸೆಫನೇ, ದಾವೀದನ ವಂಶದವನೇ, ನಿನ್ನ ಹೆಂಡತಿಯಾದ ಮರಿಯಳನ್ನು ಸೇರಿಸಿಕೊಳ್ಳೋದಕ್ಕೆ ಹೆದರಬೇಡ. ಆಕೆ ಗರ್ಭವು ಪವಿತ್ರಾತ್ಮದಿಂದ ಆದದ್ದು. ಆಕೆ ಒಬ್ಬ ಮಗನನ್ನು ಹಡೆಯೋಳು. ನೀನು ಅವನಿಗೆ ಏಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು.
ಓಹೋ, ಅದು ದೇವರ ಮಾತಾಗಿದೆ. ಹಾಗಾದರೆ ನಾನು ಮರಿಯಳನ್ನು ನನ್ನ ಹೆಂಡತಿಯಾಗಲು ಒಪ್ಪಿಕೊಳ್ಳುತ್ತೇನೆ. ಹೋ, ಈಗ ಕಾನೇಶುಮಾರಿ, ನಾನು ಮರಿಯಳನ್ನು ಬೇಗನೆ ಬೆತ್ಲೆಹೇಮಿಗೆ ಕರೆದುಕೊಂಡು ಹೋಗಬೇಕಾಗಿದೆ.
ಆ ಕಾಲದಲ್ಲಿ ರಾಜ್ಯವೆಲ್ಲ ಖಾನೇಶುಮಾರಿ ಮಾಡಿಸಿಕೊಳ್ಳಬೇಕೆಂಬ ಆಜ್ಞೆಯು ಚಕ್ರವರ್ತಿಯಾದ ಔಗುಸ್ತನಿಂದ ಹೊರಟಿತು. ಕುರಿಯನನು ಸುರಿಯಕ್ಕೆ ಅಧಿಪತಿಯಾಗಿದ್ದಾಗ ಈ ಮೊದಲನೇ ಖಾನೇಶುಮಾರಿ ನಡೆಯಿತು. ಆಗ ಎಲ್ಲರೂ ಖಾನೇಶುಮಾರಿ ಬರೆಸಿಕೊಳ್ಳಲು ತಮ್ಮ ತಮ್ಮ ಊರುಗಳಿಗೆ ಹೊರಟು ಹೋದರು. ಯೋಸೇಫನು ಸಹ ತಾನು ದಾವೀದನ ಮನೆತನದವನು ಗೋತ್ರದವನು ಆಗಿದ್ದರಿಂದ ಹೆಸರು ಬರೆಸಿಕೊಳ್ಳುವುದಕ್ಕೋಸ್ಕರ ತನಗೆ ನಿಶ್ಚಿತವಾಗಿದ್ದ ಮರಿಯಳನ್ನು ಕರೆದುಕೊಂಡು ಬೆತ್ಲೆಹೇಮ್ ಎಂಬ ದಾವೀದಿನ ಊರಿಗೆ ಹೋದನು. ಆಗ ಮರಿಯಳು ಪೂರ್ಣ ಗರ್ಭಿಣಿಯಾಗಿದ್ದಳು. ಅವರು ಅಲ್ಲಿದ್ದಾಗ ಆಕೆ ದಿನ ತುಂಬಿದಳು. ಆಕೆಯು ತನ್ನ ಚೊಚ್ಚಲು ಮಗನನ್ನು ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಲಿಯಲ್ಲಿ ಮಲಗಿಸಿದಳು. ಈ ರೀತಿ ಯೇಸುಕ್ರಿಸ್ತನ ಜನ್ಮವಾಯಿತು. ಪ್ರವಾದಿಯರು ಹೇಳಿದ ಪ್ರಕಾರವೇ ನಡೆಯಿತು. ಕೇವಲ ಜನ್ಮದಲ್ಲಿ ಮಾತ್ರವಲ್ಲ, ಆತನ ಜೀವನ, ಮರಣ, ಪುನರುತ್ಥಾನ ಪ್ರವಾದಿಯು ಹೇಳಿದ ಮೇರೆಗೇ ನಡೆಯಿತು.
ಓಹೋ, ಈಗ ಅರ್ಥವಾಯಿತು. ಯೇಸು ಮನುಷ್ಯರ ಮೇಲಿನ ದೇವರ ಕೋಪವನ್ನು ಶಮಿಸಲು ಈ ಲೋಕಕ್ಕೆ ಬಂದನು.
ಹೌದು, ಏಕೆಂದರೆ ಪಾಪ ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಕ್ರಿಸ್ತನಲ್ಲಿ ನಿತ್ಯ ಜೀವ. ಹೀಗಿರಲಾಗಿ ಒಬ್ಬನು ತಾನು ಪಾಪಿ ಎಂದು ಒಪ್ಪಿಕೊಂಡು ಯೇಸು ಕ್ರಿಸ್ತನನ್ನು ತನ್ನ ರಕ್ಷಕನನ್ನಾಗಿ ಅರಿಕೆ ಮಾಡಿಕೊಂಡರೆ ಅವನಿಗೆ ನಿತ್ಯ ಜೀವ ಲಭಿಸುವುದು. ಈ ಹೊತ್ತು ಅವನು ನಿಮ್ಮ ಹೃದಯದಲ್ಲಿ ಹುಟ್ಟುವನು.
ಹಾಗಾದರೆ ನಾನು ಕೂಡ ಯೇಸುವನ್ನು ನಂಬುವಂತವನಾಗಿದ್ದೇನೆ.